ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ ಇವತ್ತಿನ ದಿನ ಆದಂಥ ಒಂದು ವಿಶೇಷ ಪ್ಲೇಸ್ ಐತಿ ನೋಡ್ರಿ. ಇದು ರೈಲ್ವೆ ಮ್ಯೂಸಿಯಂ ನೋಡ್ರಿ. ಇದು ಇಂಡಿಯನ್ ರೈಲ್ವೇದ ಒಂದು ಸಂಸ್ಕೃತಿ, ಆ ಒಂದು ವಿಶೇಷವಾದಂಥ ದೃಶ್ಯಗಳನ್ನು ನೋಡ್ಬೇಕು, ನೋಡೋದೈತಿ. ಬರ್ರಿ, ಇಲ್ಲಿ ಟಿಕೆಟ್ ಕೌಂಟ್ರ್ ಐತಿ ನೋಡ್ರಿ. ಇದಕ್ಕೆ ಟಿಕೆಟ್ ಐತಿ ನೋಡ್ರಿ, ಟಿಕೆಟ್ ಕೊಡತ್ತಾರ ನೋಡ್ರಿ. ಇದ್ರ ಚಾರ್ಜ್ ಇಪ್ಪತ್ತು ರೂಪಾಯಿ ನೋಡಕತ್ತೀರಿ ನೀವು. ಇಲ್ಲ ಐತಿ ನೋಡ್ರಿ, ಇಪ್ಪತ್ತು ರೂಪಾಯಿ ಟಿಕೆಟು. ಬರ್ರಿ, ಯಾವ್ಯಾವ ಥರ ಮ್ಯೂಸಿಯಂನಾಗ ಏನೈತಿ ಎಂತ ಅಂತ ನೋಡುವಂಥವು ನೋಡೋಣ ಬರ್ರಿ. ನೋಡ್ರಿ, ಇಲ್ಲೊಂದು ಸಿಗ್ನಲ್ ಕಾಣ್ತೈತಿ. ಅವಾಗಿನ ಒಂದು ಕಾಲದೊಳಗೆ ಈ ಥರ ಸಿಸ್ಟಮ್ ಇತ್ತು. ಬರ್ರಿ, ಇದ್ರ ಬಗ್ಗೆ ಇಲ್ಲೊಬ್ಬರು ಅಧಿಕಾರಿ ಅವ್ರು ಅದಾರ, ಇದ್ರ ಬಗ್ಗೆ ಏನೇನು ಮಾಹಿತಿ ಹೇಳ್ತಾರ ಕೇಳೋಣ ಬರ್ರಿ. ಸರ್, ಈ ಒಂದು ಮ್ಯೂಸಿಯಂನಾಗ ಏನೇನು ವಿಶೇಷ ಐತ್ರಿ, ಏನೇನು ಥರ ನೋಡುವಂಥವು ಅದಾವ್ರಿ, ಯಾವ ಥರ ಮ್ಯೂಸಿಯಂ ಸರ್ ಇದು?
Railway museum Hubballi north ಕರ್ನಾಟಕದಲ್ಲಿ ಇದೇ first museum. August two thousand ಟ್ವೆಂಟಿಯಲ್ಲಿ open ಆಗಿದೆ. ಸೊ ನಮ್ಮ ಮ್ಯೂಸಿಯಮಲ್ಲಿ ನಿಮಗೆ ಎರಡು ಕಾಟೇಜ್ ಸಿಗ್ತವೆ, ಒಂದು ಘಟಪ್ರಭಾ, ಆಮೇಲೆ ಒಂದು ಮಲಪ್ರಭಾ. ಅವೆರಡು ಕಾಟೇಜು ಹತ್ತೊಂಬತ್ತು ನೂರ ಏಳರ ಬಿಲ್ಡಿಂಗ್ ಅವು.
ಅಂದ್ರೆ ಸರ್, ಟ್ರೈನ್ ಪ್ರಪ್ರಥಮ ಭಾರತದಾಗ ಯಾವಾಗ ಚಲಾವಣೆ ಆದವಲ್ರಿ, ಅವಾಗಿನ ಒಂದು ಸಿಸ್ಟಮ್ ಅದಾವನ್ ಸರ್ ಇದ್ರಾಗ ರೀ?
ಮುಂಚೆ ಹಾಂ, ಅದಾವೆ ರೀ.
ಹಾಂ ಸರ್.
ಅವಾಗಿನ ಎಲ್ಲನೂ ಇದಾವೆ ರೀ.
ಹ್ಞೂ ರೀ.
ಅವೇನು ಬಿಲ್ಡಿಂಗ್ ಏನಿದಾವಲ್ಲ ರೀ, ಅವು ಹತ್ತೊಂಬತ್ತು ನೂರ ಏಳರಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ ಅವು.
ಹ್ಞೂ, ಅಂದ್ರೆ ಅವಾಗ ರೈಲ್ವೆ ಪ್ರಾರಂಭ ಆಗಿ.
ಅವಾಗ ರೈಲ್ವೆ ಎಂಪ್ಲಾಯಿ ಕ್ವಾರ್ಟರ್ಸ್ ಆಗಿದ್ವು.
ಹಾಂ ಸರ್, ರೈಲ್ವೆ ಕ್ವಾರ್ಟರ್ಸ್ಗಳನ್ನು ಅದಾವೆ ರೀ ಇದ್ರೊಳಗೆ, ನೋಡ್ಬೋದು ರೀ ಚಿತ್ರಗಳನ್ನು ರೀ.
ಹೌದು.
ಹಾಂ ಸರ್.
ಅವನ್ನ ಆ ಕಾಟೇಜ್ನ ನಾವು ಈಗ ಮ್ಯೂಸಿಯಮ್ ಆಗಿ ಕನ್ವರ್ಟ್ ಮಾಡಿದ್ದೀವಿ.
ಹಾಂ ಸರ್.
ಸುಮಾರು ಒಂದು ನೂರ ಹದಿನೈದು ವರ್ಷ ಆಯಿತು.
ಹ್ಞೂ ರೀ, ಒಂದು ನೂರ ಹದಿನೈದು ವರ್ಷದ ಆಚಿನ ಇವೆಲ್ಲವು ರೀ.
ಹೌದು ರೀ.
ಹಾಂ ಸರ್.
ಆಮೇಲೆ ನಮ್ಮಲ್ಲಿ ನ್ಯಾರೋ ಗೇಜ್ ರೋಲಿಂಗ್ ಸ್ಟಾಕ್ ಎಲ್ಲ ಸಿಗ್ತವೆ.
ಹಾಂ sir.
Z D M five engine ಆಗಲಿ, ನ್ಯಾರೋ ಗೇಜ್ ಕೋಚ್ ಆಗಲಿ, Z D M three A engine ಆಗಲಿ
ನೋಡ್ಬೋದು ಸರ್ ನಾವು.
ಎಲ್ಲ ಸಿಗುತ್ತೆ.
ಹಾಂ
ಆಮೇಲೆ ಆಮೇಲೆ ಒಂದು ಥಿಯೇಟ್ರ್ ಕೋಚ್ ಐತೆ.
ಹಾಂ ಸರ್. ಮತ್ತೇನೇನು ಸ್ಪೆಷಾಲಿಟಿ ಅದಾವೆ ಸರ್, ಏನೇನು ನೋಡುವಂಥ ವಿಶೇಷಗಳು?
ಥಿಯೇಟ್ರ್ ಕೋಚಲ್ಲಿ ಒಂದು ಹದಿನೈದು ನಿಮಿಷ ಶೋ ಇರುತ್ತೆ ಅದು.
ಹೌದು ಸರ್.
ಸೊ ನೀವು ಒಂದು ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ.
ಅದಕ್ಕೆ ಎಕ್ಸ್ಟ್ರಾ.
ಹಾಂ.
ಹಾಂ ಸರ್.
ಆಮೇಲೆ ಟಾಯ್ ಟ್ರೈನ್ ಐತೆ.
ಹ್ಞೂ ಸರ್.
ಇದು ಮಕ್ಕಳಿಗೆ ಅಂತ ಡಿಸೈನ್ ಮಾಡಿ, ದೊಡ್ಡವರು ಹೋಗ್ಬೋದು.
ಹ್ಞೂ ಹ್ಞೂ ಇದನ್ನು ಓಡಿಸ್ತಾರೆ ಹೆಂಗಂದ್ರೆ ರೀ?
ಹತ್ತು ರೂಪಾಯಿ ಟಿಕೆಟ್ ಆಗುತ್ತೆ. ಹಾಂ, ಓಡಿಸ್ತಾರೆ.
ಓಹ್.
ಅದಕ್ಕೆ ಸಪ್ರೇಟಾಗಿ ಟಿಕೆಟ್ ಇರುತ್ತೆ.
ಹಾಂ ಸರ್.
ಆಮೇಲೆ ಹಿಂದ್ಗಡೆ ನಮ್ಗೆ ವಾಶ್ರೂಮ್ ವಾಶ್ರೂಮ್ ಎಲ್ಲ ಇದ್ದಾವೆ.
ಹಾಂ ಸರ್. ಬಂದಂಥ ಪ್ರೇಕ್ಷಕರಿಗೂ ವ್ಯವಸ್ಥೆ ಐತಿ ಸರ್, ಇಲ್ಲಿ ಕೂತು ಉಣ್ಣುವಂಥ ಪ್ಲೇಸ್.
ಹಾಂ, ಕುಡಿಯೋ ನೀರು, ವಾಶ್ರೂಮ್ ಎಲ್ಲ ಇದೆ.
ಹ್ಞೂ ಸರ್.
ಸೊ ಆರಾಮಾಗಿ ಅವರು ಒಂದು ಒನ್ ಅವರ್ ಆರಾಮಾಗಿ ಸ್ಪೆಂಡ್ ಮಾಡಿಕೊಂಡು ಇಂಡಿಯನ್ ರೈಲ್ವೆ ಹಿಸ್ಟ್ರಿ ಎಲ್ಲನೂ ತಿಳ್ಕೊಂಡು
ಇಲ್ಲಿ ಸಂಸ್ಕೃತಿ ಒಂದು ಹಳೆ ಕಾಲದ ಒಂದು ಈ ಥರದ ಇತ್ತು ಅನ್ನುವಂಥದ್ದು ಗುರುತಿಸ್ತೈತೆ ರೀ ಸರ್ ಇಲ್ಲಿ.
ತಿಳ್ಕೊಂಡು ಹೋಗ್ಬೋದು.
ಧನ್ಯವಾದಗಳು ಸರ್. ಬರ್ರಿ, ಇಲ್ಲಿ ಮೊದಲಿಗೆ
ಈಗ ನಮಗಿಲ್ಲಿ ಕಾಣಿಸೋದು ಇದು ನೋಡ್ರಿ ಟಾಯ್ ಟ್ರೈನ್. ಇದಾದ ನಂತರ ಇನ್ನೊಂದು ವಿಶೇಷ ಟ್ರೈನ್ ಐತಿ, ಬರ್ರಿ ಈಗ ನೋಡಕ್ ಹೋಗೋಣ.
ಇಲ್ಲಿ ಕ್ರಾಸಿಂಗ್ ಲೆವೆಲ್ ಅಂತೇಳಿ ಇರ್ತಿತ್ತಿದು. ಆ ಥರದ ಒಂದು ನೋಡಾಕ ತೋರ್ಸ್ಯಾರ ನೋಡ್ರಿ. ಇದು ಕ್ರಾಸಿಂಗ್ ಲೆವೆಲ್, ಟ್ರೈನ್ ಹೋಗ್ಬೇಕಾರ ಈ ಥರ ಗೇಟ್ ಟ್ರೈನ್ ಟೈಪ್ ಇತ್ತಿದು ನೋಡಿ. ಇಲ್ಲಿ ಒಂದು ಇಂಜಿನ್ ಕಾಣ್ತೈತಲ್ಲ ನೋಡ್ರಿ, ಇಲ್ಲೊಂದು ಸಿಗ್ನಲ್. ಆ ಟ್ರೈನ್ ಒಳಗೆ ಬರ್ಬೇಕಾದ್ರೆ ಈ ಸಿಗ್ನಲನ್ನು ಕೆಳಗೆ ಬಾಗ್ಸೋದು, ಅದು ಆಫ್ ಆನ್ ಮಾಡುವಂಥ ಒಂದು ಇದು ಇತ್ತು ನೋಡ್ರಿ. ಇಲ್ಲಿ ಬರ್ದಾರ ನೋಡ್ರಿ ಅದ್ರ ಬಗ್ಗೆ ಮಾಹಿತಿ. ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿ ಇದನ್ನು ನೋಡ್ಬೇಕು ನೀವು. ಇದನ್ನು ಸಿಗ್ನಲ್ಲಿಂತ್ರ ಇದನ್ನು ಸ್ಟೇಷನ್ ಮಾಸ್ಟ್ರ್ ಸಿಗ್ನಲ್ ಕೊಟ್ಟಾಗ ಅದನ್ನು ಆಪ್ರೇಟ್ ಮಾಡಿದಾಗ ಟ್ರೈನ್ ಒಳಗೆ ಹೋಗಬೇಕು ಅಥವಾ ಟ್ರೈನ್ ಇಲ್ಲೇ ನಿಂದಿರಬೇಕು ಅಂತೇಳಿ ಆ ಟ್ರೈನ್ ಒಳಗೆ ಹೊರಗೆ ಬರ್ಬೇಕಾದ್ರೆ ಅದನ್ನು ಸೂಚನೆ ಮಾಡುವಂಥ ಸಿಗ್ನಲ್ ಅದು. ಬರ್ರಿ, ಇಲ್ಲಿ ಇಲ್ಲೊಂದು ಸಣ್ಣ ಪ್ರಮಾಣ ಸಣ್ಣ ಟ್ರೈನ್ ಕಾಣ್ತೈತೆ ನೋಡ್ರಿ. ಈ ಈ ಟ್ರೈನ್ ಇದು ಒಂದು ಟ್ರೈನ್ ಒಳಗೆ ಪ್ರಕಾರ. ಹಿಂಗೆ ಒಟ್ಟ ಟ್ರೈನ್ ಒಳಗೆ ಮೂರು ಪ್ರಕಾರ ಅದಾವ. ಅಂದ್ರೆ ಒಂದು ಮೀಟರ್ ಗೇಜ್, ಬ್ರಾಡ್ ಗೇಜ್, ಆನಂತರ ನ್ಯಾರೋ ಗೇಜ್. ಇಂಥ ಒಂದ್ರೊಳಗೆ ಇದೊಂದು ನ್ಯಾರೋ ಗೇಜ್ ಅನ್ನುವಂಥ ಟ್ರೈನ್ ನಾವು ನೋಡಕ್ಕೆ ಬಂದೇವಿ ನೋಡ್ರಿ. ಇಲ್ಲ ಐತಿ ನೋಡ್ರಿ. ಇದನ್ನು ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿ ಇದರ ಮಾಹಿತಿಯನ್ನು ನೋಡಬೇಕು, ಇದ್ರ ಬಗ್ಗೆ ಅರ್ಥ ಆಗ್ತೈತಿ. ಇದ್ರೊಳಗೆ ನ್ಯಾರೋ ಗೇಜ್ ಬಗ್ಗೆ ಅತ್ಯಂತ ಮಹತ್ವದ ಮಾಹಿತಿ ಇರ್ತೈತಿ ನೋಡ್ರಿ. ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಗಂಟೆಗೆ ಇದು ಎಷ್ಟು ಕಿಲೋಮೀಟ್ರ್ ಓಡ್ತೈತೆ ಅನ್ನೋದು ಸಹ ಮಾಹಿತಿ ಇತ್ತು. ಐ ಐವತ್ತು ಕಿಲೋಮೀಟ್ರ್ ಪರ್ ಅವರ್ಸ್, ಐವತ್ತು ಐವತ್ತು ಕಿಲೋಮೀಟ್ರ್ ಒಂದು ಗಂಟೆಗೆ ಓಡ್ತೈತಿ ಅನ್ನೋದಿತ್ತು. ಬರ್ರಿ ಈಗ ನೋಡ್ರಿ ಇಂಜಿನ್ದೊಳಗೆ ಇಲ್ಲಿ ನೋಡ್ರಿ, ಇಲ್ಲಿ ಲೋಕೋ ಪೈಲಟ್ ಅಂದ್ರೆ ಡ್ರೈವರ್, ರೈಲ್ ಓಡಿಸುವಂಥ ಡ್ರೈವರ್ ಕುಂದ್ರಸೋ ಕುಂದ್ರುವಂಥ ಸೀಟ್, ಅವ್ರ ಕಿಟಕಿ ನೋಡ್ರಿ. ಅವ್ರಿಗೆ ಸಹ ಲೈಟಿನ ವ್ಯವಸ್ಥೆ. ಇಲ್ಲೆಲ್ಲ ಇಂಜಿನ್ ವೈರಿಂಗ್ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ಇಂಜಿನ್ ವರ್ಕ್ ಮಾಡ್ಬೇಕಾದ್ರೆ ಇಲ್ಲೆಲ್ಲ ನೋಡ್ರಿ, ಇಲ್ಲೊಂದು ಇಂಪಾರ್ಟೆಂಟ್ ಪ್ಲೇಸ್ ಐತಿ ನೋಡ್ರಿ ಇದು. ನೋಡ್ರಿ ಇಂಜಿನ್ ಕೆಲಸ ಮಾಡ್ಬೇಕಾದ್ರೆ ಈ ರೀತಿ ಐತಿ ನೋಡ್ರಿ. ಡಬಲ್ ಡ್ರೈವರ್, ಒಂದು ಇಂಜಿನ್ದೊಳಗೆ ಇಬ್ಬಿಬ್ರು ಕುಂತಿರ್ತಾರಲ್ಲ, ಮತ್ತು ಎರಡು ಕಡೆ ಓಡ್ತೈತಿ ಇದು, ಆ ಕಡೆನೂ ಈ ಕಡೆನೂ ಓಡ್ತಿರ್ತೈತಲ್ಲ, ಇಬ್ಬರು ಕುಂಡ್ರುವಂಥ ಸೀಟವು. ಬರ್ರಿ ಇದ್ರ ಬಗ್ಗೆ ಇದನ್ನ ನೋಡ್ರಿ. ಇದಕ್ಕೆ ಎರಡು ಕಡೆ ಮುಖ, ಈ ಕಡೆ ಮುಖ ಐತಿ ನೋಡ್ರಿ ಇಲ್ಲಿ. ಇದನ್ನ ಈ ಡಬ್ಬಿಗೆ ಪ್ಯಾಸೆಂಜರ್ ಇದು ಇವು ಇರ್ತಾವಲ್ಲ ಬೋಗಿಗಳು, ಆ ಬೋಗಿಗಳಿಗೆ ಜಾಯಿಂಟ್ ಕೊಡುತ್ತೆ ಇದನ್ನು ನೋಡ್ರಿ. ಇದು ಬೋಗಿ ಡಬ್ಬಿ, ನ್ಯಾರೋ ಗೇಜ್ ಕೋಚ್ ಸಂಖ್ಯೆ ನೋಡ್ರಿ, ಅದ್ರ ಕೋಚ್ ಸಂ ಸಂಖ್ಯೆನೂ ಹಾಕ್ಯಾರ. ಇದು ಯಾವ ಥರ ತಯಾರಾಗಿದ್ದು, ಎಲ್ಲಿ ಎಷ್ಟು ಬಳಸೋದು, ಎಷ್ಟು ಕುಂದ್ರೋದು, ಎಷ್ಟು ಸೀಟ್, ಅದರದ್ದೆಲ್ಲ ಮಾಹಿತಿನೂ ಐತಿ ನೋಡ್ರಿ ಇದ್ರಾಗ. ಬರ್ರಿ ಒಳಗೆ ಹೋಗಿ ನೋಡೋಣ. ಓ ನೋಡ್ರಿ ಹೆಂಗೈತಿ ನೋಡ್ರಿ ಇದು ಹೊರಗಿನ ಡಬ್ಬಿ, ಕಿಟಕಿ ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ಬರ್ರಿ ಒಳಗಡೆ ಹೋಗಿ ನೋಡೋಣ. ಇದು ಬಾತ್ರೂಮು, ಇವು ಕಿಟಕಿ. ಅಯ್ಯೋ ಯಾರೋ ಓ ಏ ಒಂಥರ ಸ್ಯಾಕ್ ಅನಿಸ್ತಲ್ರಿ ನೋಡ್ರಿ. ಇಲ್ಲಿ ಪ್ಯಾಸೆಂಜರ್ನ ಗೊಂಬೆ ಮಾಡಿಟ್ಟಾರ. ನಾವು ಯಾರೋ ಬಂದು ಕುಂತಾರ ಅಂತ ಅನ್ಕೊಂಡಿದ್ದೆ ಜಸ್ಟ್ ನೋಡಿದ ತಕ್ಷಣ. ನೋಡ್ರಿ ಇಲ್ಲಿ ಎಲ್ಲ ಥರದವ್ರು ಹೊಂಟ್ರ ನೋಡ್ರಿ. ಇಲ್ಲಿ ಲಗೇಜ್ ಇಟ್ಟಾರ ನೋಡ್ರಿ. ಲಗೇಜ್ ಇಡಾಕ ಈ ಥರದ ವ್ಯವಸ್ಥೆ ಇತ್ತು ಅನ್ನೋಂಥದನ್ನ ಲಗೇಜ್ ಇಡಾಕ ಬಳಸುವಂಥ ಮೇಲೆ ಕ್ಯಾರಿಯರ್ ಅದು ನೋಡ್ರಿ. ಪ್ಯಾಸೆಂಜರ್ಗಳು, ಪ್ರಯಾಣಿಕರು ಕಿಟಕಿ ಒಳಗೆ ನೋಡ್ಕೋತ ಕುಂತಂಗೆ ಯಾವ ಥರ ರೆಡಿ ಮಾಡ್ಯಾರ ನೋಡ್ರಿ, ರೆಡಿಮೇಡ್ ಪ್ಯಾಸೆಂಜರ್ಸ್.
ಇಷ್ಟು ಇಷ್ಟು ಸಣ್ಣದೈತಿ ನೋಡ್ರಿ ಇದು ನ್ಯಾರೋ ಗೇಜ್. ಈ ಸೀಟ್ನೊಳಗೆ ಇವ್ರ ಪ್ರಯಾಣಿಕರ ಜೊತೆ ನಾನು ಪ್ರಯಾಣಿಸಿದಂಥ ಒಂದು ಅನುಭವ ತಗೋಬೇಕಾದ್ರೆ ಇದ್ರ ಜೊತೆ ನಾನು ಕುಂದಿರ್ತೀನಿ ಈ ಸೀಟ್ನೊಳಗೆ. ನೋಡ್ರಿ, ಗದ್ಲಿದ್ದಾಗ ಈ ಟ್ರೈನ್ಯಾಗ ಹಿಂಗೆ ನಿಂತ್ಕೊಂಡು ಹೋಗುವಂಥ ಒಂದು ಟೈಮಿಂಗು ಇರ್ತಾವೆ, ಭಾಳ ರಶ್ ಇತ್ತಂದ್ರೆ. ಆದ್ರೆ ಇಲ್ಲಿ ಸೀಟ್ ಐತಿ, ಯಜಮಾನ್ರ ಪಕ್ಕ ಬೇಡ, ಇಲ್ಲೊಂದು ಸಪ್ರೇಟ್ ಸೀಟ್ ಐತಿ ನೋಡ್ರಿ. ಇದು ಕಿಟಕಿ, ಕಿಟಕಿ ಒಳಗೆ ನಾವು ನೋಡ್ತೇವಲ್ಲ ಈಗ ನಾರ್ಮಲ್ ಆಗಿರುವಂಥ ಟ್ರೈನ್, ಇದ್ರೊಳಗೂ ಈ ನ್ಯಾರೋ ಗೇಜ್ನಾಗು ಇಲ್ಲಿ ಒಂದು ಕಿಟಕಿ ಟೈಪ್ ಐತಿ ನೋಡ್ರಿ. ನೋಡ್ರಿ ಹೆಂಗಾಗತ್ತೆ ಇಂಥ ನ್ಯಾರೋ ಗೇಜನ್ನು ಭಾಳ ಪ್ರಯಾಣಿಕರು ಇದ್ರದ್ದೊಂದು ಅನುಭವನ ಕಂಡಿರಂಗಿಲ್ಲ. ಯಾಕಂದ್ರೆ ಇದು ಅಪರೂಪದ, ಬೇರೆ ಎಲ್ಲೋ ಒಂದೊಂದು ಕಡೆ ಇರ್ತೈತಿ ಇದ್ರ ಸೇವೆ. ಕೆಲವೊಂದು ಭಾಗದೊಳಗೆ ಇನ್ನೂವರೆಗೂ ಅದಾವು ನೋಡ್ರಿ. ಈ ಒಂದು ಕೋಚ್ ನಂಬರ್ನು ಇದ್ರೊಳಗೆ ಎಷ್ಟು ಸೀಟ್ ಅದನ್ನೆಲ್ಲ ಮಾಹಿತಿ ಐತಿ ನೋಡ್ರಿ ಇದ್ರಾಗ, ಅದನ್ನೆಲ್ಲ ಬರ್ದಿದ್ರಲ್ಲ ಅಲ್ಲಿ ನೋಡ್ರಿ. ಇದು ಆ ಬೋಗಿ ಹಿಂಬದಿ ಹೊರಬಾಜು, ಇದನ್ನು ಇದಕ್ಕೆ ಜಾಯಿಂಟ್ ಕೊಡುವಂಥದ್ದು. ಇದರದ್ದೊಂದು ಇಂಜನ್ ಇದು ನೋಡ್ರಿ, ಇಂಡಿಯನ್ ರೈಲ್ವೇಸ್. ಬರ್ರಿ ಆ ಒಂದು ಇಂಡಿಯನ್ ರೈಲ್ವೇನ ಇಲ್ಲಿ ಇಂಜನ್ ಐತಿ. ಇಂಜನ್ದೊಳಗೂ ನೋಡ್ರಿ ಇಂಜನ್ದ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಆ ಒಂದು ಇಂಜನ್ ಯಾವ ಥರ ಕೆಲಸ ಮಾಡುವಂಥದ್ದು, ಅದು ಎಷ್ಟು ಓಡುವಂಥ ಕೆಪಾಸಿಟಿ, ಅದ್ರದ್ದು ಒಂದೆಲ್ಲ ಸಂಪೂರ್ಣ ಮಾಹಿತಿ ಐತಿ. ವಿಡಿಯೋ ಮ್ಯೂಟ್ ಮಾಡಿ ನೋಡ್ಕೋರಿ. ಬರ್ರಿ ಇಂಜನ್ದೊಳಗೆ ಹತ್ತಿ ಬರೋಣ ಯಾವ ಥರ ನೋಡ್ರಿ. ಇಲ್ಲಿ ಲೋಕೋ ಪೈಲಟ್ ಇಂಜನ್ ಡ್ರೈವರ್ ಅದಾರ ನೋಡ್ರಿ, ರೈಲ್ ನಡೆಸುವಂಥ ರೈಲ್ ಡ್ರೈವರ್ ಅದಾರ ನೋಡ್ರಿ. ಅವ್ರಿಗೆ ಬೆಳಕಿಗಾಗಿ ಲೈಟಿನ ವ್ಯವಸ್ಥೆ ಐತಿ ನೋಡ್ರಿ. ಇವರು ಲೋಕೋ ಪೈಲಟ್ ಅಂತಾರ ರೈಲ್ ಓಡಿಸೋರಿಗೆ, ಇವರು ಡ್ರೈವರ್. ಈಗ ಡ್ರೈವರ್ ಸೀಟಿನ ಮೇಲೆ ಕುಂತಾರ ನೋಡ್ರಿ. ಇಲ್ಲೊಂದು ಇತ್ತಿತ್ತಲಾಗಿರುವಂಥ ಸಿಗ್ನಲ್ ಈ ಟೈಪ್ ಬಂದೈತಿ. ಇಲ್ಲಿ ಒಂದು ಸಿಗ್ನಲ್ ಐತಿ ನೋಡ್ರಿ. ಈ ಸದ್ಯಕ್ಕೆ ಬ್ರಾಡ್ ಗೇಜ್ನೊಳಗೆ ಇಂಥ ಸಿಗ್ನಲನ್ನು ನೋಡಿರ್ಬೋದು. ಬರ್ರಿ ಆ ಒಂದು ಸಿಗ್ನಲನ್ನು ಅದ್ರದ್ದು ಮಾಹಿತಿ ಐತಿ. ಆದ್ರೆ ಅದಕ್ಕಿಂತ ಮುಂಚೆ ಇಲ್ಲೊಂದು ಈ ಸಿಗ್ನಲನ್ನು ಯಾವ ರೀತಿ ಆಪ್ರೇಟ್ ಮಾಡ್ತಿದ್ರು ಈ ಮುಂಚೆ ಅನ್ನುವಂಥದ್ದು ಇಲ್ಲಿ ಮಾಹಿತಿ ಐತಿ. ಇದನ್ನು ಸ್ವಲ್ಪ ಫ್ಯೂಸ್ ಮಾಡಿ ನೋಡ್ರಿ, ಆ ಒಂದು ವಿಡಿಯೋ ನಿಂದ್ರಿಸಿ ನೋಡ್ರಿ. ಆ ಸಿಗ್ನಲನ್ನು ಚೇಂಜ್ ಮಾಡ್ಬೇಕಾರೆ ಇದ ಹ್ಯಾಂಡಲಿಂದ ಮಾಡ್ತಿದ್ರು ಅನ್ನುವಂಥ ಒಂದು ಮಾಹಿತಿ. ಇದು ಇತ್ತಿತ್ತಲಾಗ ಡಿಜಿಟಲ್ ಆಗಿ ಬಂದಂಥ ಸಿಗ್ನಲ್ಗಳಿವು. ಇಲ್ಲಿ ಆ ಒಂದು ಲೈಟ್ ಹತ್ತುವಂಥ ಇವು ಅದಾವು, ಲೈಟ್ಗಳದಾವ ಅದ್ರೊಳಗೆ ನೋಡ್ರಿ. ಇದು ಹೋಮ್ ಸಿಗ್ನಲ್ ಅಂತ ಅಂತಾರೆ ಇದಕ್ಕೆ. ಇದರ್ಲಿಂದ ಟ್ರೈನನ್ನು ಆ ಸ್ಟೇಷನ್ದೊಳಗಡೆ ಬರಾಕ, ಸ್ಟೇಷನ್ದೊಳಗಡೆ ಬರ್ಲಾರ್ದಂಗೆ ನಿಂದ್ರಿಸುವಂಥದ್ದು ಒಂದು ಇವು ಇರ್ತೈತಿ ನೋಡ್ರಿ. ಇದು ಕೈಲೇ ಅವಾಗಿನ ಒಂದು ಇದಕ್ಕೆ ಕೈಲೇ ಜಗ್ಗಿ ಆಪ್ರೇಟ್ ಮಾಡ್ತಿದ್ರು. ಇದು ಇಲ್ಲಿ ಐತಿ ನೋಡ್ರಿ. ಈ ಸದ್ಯಕ್ಕೆ ಡಿಜಿಟಲ್ ಆಗ್ಯದ, ಬಟನ್ ಮ್ಯಾಗ ಆಪ್ರೇಟ್ ಆಗ್ತಾವು. ಬರ್ರಿ ಆ ಒಂದು ಇದು ನೋಡ್ರಿ, ಇದು ಕೈ, ಇದು ಕೈನ ಅಂತ ಇದ್ರ ಹಳ್ಳಿ ಒಳಗೂ ಕೈ ಬಿದ್ದತನ ಕೈ ಕೊಟ್ಟರು ಅನ್ನುವಂಥ ಒಂದು ಶಬ್ದ ಬಳಸ್ತಿದ್ರು ಅವಾಗಿನ ಒಂದು ಕಾಲದೊಳಗೆ. ಕೈ ಬಿತ್ತಂದ್ರೆ ಟ್ರೈನ್ ಬರ್ತೈತಿ ಅನ್ನುವಂಥ ಒಂದು ಇದು ಕೈನ ಅಂತಿದ್ರು ಆಡು ಭಾಷೆ ಒಳಗೂ. ಅಂಥ ಒಂದು ಆಪ್ರೇಟಿಂಗ್ ಹೆಂಗೆ ಆಗ್ತೈತಿ ಅಂತ ಇಲ್ಲಿ ದೂರದಿಂದ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಟ್ರ್ಯಾಕ್ ಐತಿ, ಅಲ್ಲಿ ಒಂದು ಟ್ರೈನ್ ಬರತೈತಲ್ಲ, ಆ ಒಂದು ಟ್ರೈನ್ ಬರಬೇಕಾದ್ರೆ ಈ ಒಂದು ಸಿಗ್ನಲನ್ನು ನೋಡ್ಬೇಕು. ನೋಡ್ರಿ, ಈ ಸದ್ಯಕ್ಕೆ ಈಗಿದ್ದ ಸ್ಥಿತಿ ಸ್ಟಾಪ್ ಇದ್ದಂಗೆ. ಅಂದ್ರೆ ಅಲ್ಲಿ ಹಿಂದೊಂದು ಲೈಟ್ ಫಿಕ್ಸ್ ಮಾಡಿರ್ತಾರ, ಒಂದು ದೀಪ. ಅವಾಗ ಲೈಟ್ ಅಂತಿದ್ದಿಲ್ಲ, ದೀಪಗಳಿದ್ದು. ಆ ದೀಪ ಹಚ್ಚಿದಾಗ ಕೈ ಕೆಳಗ ಮ್ಯಾಗ ಬಾಗಿದಾಗ ಹಸಿರು ಕೆಂಪು ಹತ್ತಿತ್ತು. ನೋಡಿದ್ರಲ್ರಿ, ಇನ್ನೂ ಇದಕ್ಕಿಂತ ಇನ್ನೂ ಮಹತ್ವವಾದಂಥ ಕೆಲವೊಂದು ನೋಡುವಂಥವು ಅದಾವು. ಮುಂದಿನ ಭಾಗದಾಗ ಅವುಗಳನ್ನು ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.